ಎಳಿಬೇಡ, ನನಗೆ ಮೊದಲೇ ಕಾಲು ನೋವಾಗೈತೆ, ಎಳಿಬೇಡ, ತೆಗಿ ನೀನು. ಯಾಕೆ ಎಳೆಯೋದು? ತೆಗಿ ತೆಗಿ, ಕಾಲು ಇಟ್ಕೊಂಡು ಎಳಿಬೇಡ. ಯಾಕೆ ಎಳಿತೀಯ ದರ ದರ ಇಟ್ಕೊಂಡು?
ಎಳಿಯಾದೇನೆ, ದರ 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 ಎಳ್ದಾಕ್ತೀನಿ. ಹ್ಞೂ, ಎಳಿತೀನಿ ಕಣೇ, ದರ ದರ ಎಳಿತೀನಿ. ಎಳಿಯೋದಂಗಂತೂ ಸುಮ್ಮನೆ ಬಿಡೋದಿಲ್ಲ. ಬಾರೆ ಹೋಗ ಹಸಿಕೆ, ಹಸಿಕ್ ಹೋಗಿ ಬಾರೆ.
ಬೇಡಪ್ಪ, ಅಪ್ಪ, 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 ಅಮ್ಮ, ಬೇಡ ಬೇಡಪ್ಪ. ನಮ್ಮ ಹುಡುಗಿ ಅಳುತ್ತೆ, ತೆಗಿ. ಹ್ಞೂ, ಕಾಲಿಟ್ಕೊಂಡು ಯಾಕೆ ದರ ದರ ಎಳಿತೀಯ? ತೆಗಿ ತೆಗಿ.
ಬಾರೆ ಹೋಗ ಹಸಿಕೆ, ಹೋಗಿ ಬಾರೆ ಹಸಿಕೆ. ಏನನ್ನ ಮನೆ ಒಳಗೆ ಕಾಲಿಕ್ಕು ಹೇಳ್ತೀನಿ, ತಾಂಡ್ ನಡಿ ಹಸಿಕೆ ಬಾ. ಬ್ಯಾಗ್ ಸಮೇತ ತೆಗ್ದು ಬರಕ್ಕೆ ಹೇಳ್ತೀನಿ, ತಾಂಡ್ ಹಸಿಕ್ ಹೋಗ್ತಾ ಇರಬೇಕು.
ಅಲ್ಲ, ನೀನು ಮುಂಚೆನ ನನಗೆ ನಾನು ಕಾಲಿಟ್ಕೊಂಡು ಹಿಂಗೆ ದರ ದರ ಎಳ್ಕೊ ಬತ್ತೀಯಲ್ಲ, ಏನಾದರೆ ನೀನು ನೋಡ್ತೀಯ? ಹ್ಞೂ, ಹೆಂಗ ನಾ ಮುದ್ದೆ ಮಾಡಿಕ್ಕಿದ್ದನಲ್ಲ ಇರ್ತೀನ, ಅದಕ್ಕೆ ತಿಂದು ಕುಕ್ಕಿಸ್ತೈತೆ. ಮಾಡಿಕ್ಕಿದ್ದೆ ನೋಡು, ಒಂದೊಂದು ಹೆಣ್ಣು ಮುದ್ದೆ ಕಟ್ಟಿ ರುಚಿ ರುಚಿಯಾಗಿ ಸಾರು ಮಾಡಿಕ್ಕಿದ್ನಲ್ಲ, ಅದಕ್ಕೆ ನಿನಗೆ ತಿಂದು ಕುಗ್ಸುತ್ತೆ. ಹೆಂಗೆ ಎಳ್ಕೊ ಬತ್ತೀಯ ನೋಡು. ಕಂಡಾರ್ ಮಾತು ಕೇಳಿ, ಕಂಡಾರ್ ಮಾತು ಕೇಳ್ತೀಯ ನೀನು? ಬರೀ ಕಂಡಾರ್ ಮಾತು ಕೇಳ್ತಾ ಇದೀಯ. ಹ್ಞೂ, ಕಂಡಾರ್ ಮಾತು ಕೇಳ್ತಾ ಇದೀಯ ನೀನು. ಏಯ್, ಕಂಡಾರ್ ಮಾತು ಕೇಳೋದಲ್ಲ ಕಣ ಇವಳೆ ಚೋಡಮ್ಮ. ಹ್ಞೂ, ನೀನು ಅವಣಿಗೆ ಬೆಲೆ ಕೊಡಬೇಕು, ಹಿಂಗೆ ಮಾಡಬಾರ್ದು. ನೋಡಿ ಮಂಗ್ಳಿ ಹಂಗೆ ಮಾಡಿ ಬಂದ್ಲು. ಹ್ಞೂ, ಋತುನು ಅವಳು ಮಂಗ್ಳಿ, ಇವಳು ಮಂಗ್ಳಿ, ಇವಳು ಗಗ್ಗಿ, ಇವಳು ಮಂಗ್ಳಿ. ನೋಡೋಕ್ಕೆ ತಿಳಿಯಲ್ಲ ಮಂಗಿರ್ತಾಳೆ, ಹೆಂಗಿದ್ ಮಾಡ್ತಾಳೆ. ಓ ಬಾರೇ ಬನ್. ಹ್ಞೂ, ಅಲ್ಲ ವರ ಕೇಳಿಸ್ತೀಯಲ್ಲ, ನಿಮ್ಮ ಅಪ್ಪಗೆ ಹೇಳಿ ನಾಚಿಕೆ ಆಗಲ್ವಿ ನಿನಗೆ? ನಾನೇನು ಹೇಳಿಲ್ಲ, ಹೋಗು. ಹ್ಞೂ, ನೀನು ನನ್ನಂದೇ ಸರಿಯಾಗಲ್ಲ, ನಾನೇನಿಲ್ಲ. ಆಮೇಲೆ ಮರ್ಯಾದೆ ಕೊಡ್ದಂಗೆ ಮಾತಾಡಬೇಕಾಗುತ್ತೆ. ಅದೇ ಹುಡುಗರ ತಾಕೆ ದಿನ ಹಂಗೆ ಜಗಳ ಕೊಟ್ಟು ಹೋದರೆ ಆ ಮರ್ಯಾದೆ ಇಲ್ದಂಗೆ ಮಾತಾಡ್ತಾವ ಅಷ್ಟೇನೆ. ಮರ್ಯಾದೆ ಉಳಿಸ್ಕೋಬೇಕಂದ್ರೆ ನೀನು ಚೆನ್ನಾಗಿತ್ಕೊಂಡು ಹೋಗ್ಬೇಕು. ಚೆನ್ನಾಗಿತ್ಕೊಂಡು ಹೋದ್ರೇನೆ ನಿನ್ನ ಮರ್ಯಾದೆ ಉಳಿಯೋದು, ಇಲ್ಲಾಂದ್ರೆ ನಿನ್ನ ಮರ್ಯಾದೆನೇ ಉಳಿಯಲ್ಲ.
ಒಳಕ್ಕೆ ನನ್ನ ಕಾಲಿಕ್ಕೊಲ್ಲ ನೋಡಿ ಮುಂಡೆ.
ಅಯ್ಯ, ಹೋಗ್ತೀನಿ ಬಿಡ ಮಾರ, ಅದು ಯಾಕೆ ಹಂಗಾಡ್ತಿ? ಹೋಗ್ತೀನಿ ಬಿಡು, ಮಾಡ್ಕೊಂಡು ತಿನ್ನೋ ಗೊತ್ತಾಗುತ್ತೆ. ಹೋಗ್ತೀನಿ ಬಿಡು, ಹೋಗ್ತೀನಿ ಬಿಡು. ಕಾಲು ಹಿಡ್ಕೊಂಡು ದಾರ ದಾರ ಹೊರ ಕೇಳ್ದಿದ್ಯಾ ಅಂದಮೇಲೆ ನಾನು ಇನ್ನೂ ಇರ್ತೀನಿ ಅಂತ ತಿಳ್ಕೊಂಡಿದ್ದೆ. ಹೋಗ್ತೀನಿ ಬಿಡು, ಹೋಗ್ತೀನಿ. ಹ್ಞೂ, ಬಟ್ಟೆ ಬ್ಯಾಗನ್ನು ತೆಗೆದು ಹೊರಕ್ಕೆ ಸಿತಿಯಲ್ಲ, ಹೋಗ್ತೀನಿ ಬಿಡು, ಹೋಗೋದು ಗೊತ್ತೈತೆ, ಹೋಗ್ತೀನಿ.
ಹೋಗೇ ಹಸಿಕ್ ಹೋಗು ಅಂತಲೇ ನಾನು ಹೇಳ್ತಾ ಇರೋದು. ಹಸಿಕ್ ಹೋಗು ನೀನು, ಹಸಿಕ್ ಹೋಗು ಮಾತಾಡು. ನಮ್ಮ ಅಕ್ಕಯ್ಯನ ಯಾಕೆ ಒಯ್ಬೇಕಾಗಿತ್ತು ನೀನು? ನಮ್ಮ ಅಕ್ಕಯ್ಯನ ಯಾಕೆ ಒಯ್ದೆ? ನಮ್ಮ ಅಕ್ಕಯ್ಯನ ಒಯ್ದಿದ್ಕೆ ಮತ್ತೆ. ಹ್ಞೂ, ನಮ್ಮ ಅಪ್ಪಯ್ಯ ಬೈತಿರೋದು.
ಏಯ್ ಸುಮ್ಮನಿರು, ನಾನು ನಿನ್ನ ಇಟ್ಟಿದ್ದನ್ನ ಸೊಟ್ಟು ಮೆಣಸಿಕಾಯಿ ಇದ್ದಂಗೆ ಇದ್ದ. ಹ್ಞೂ, ಅಮ್ಮ ಬಿಟ್ಟು ಅದೇ ಹೋಗಿದ್ಲು. ಇವತ್ತು ನನಗೆ ಬಂದು ಕಾಟ ಕೊಡ್ತಾ ಇದ್ದಾಳೆ ಅವ್ರ ಅಮ್ಮಯ್ಯ. ಹ್ಞೂ, ನಾನೇನೆ ಅವಳಿಗೂ ಬಗ್ಗಲ್ಲ, ಸರಿಯಾಗಿ ಯಂತ್ರ ತಂತ್ರ ಮಾಡಿಸ್ಕೆ ಬತ್ತೀನಿ ತಡಿ. ಹ್ಞೂ, ಯಾವಳ ನನ್ನ ಹತ್ರಕ್ಕೆ ಬರಬಾರ್ದು ಹಂಗೆ ಮಾಡ್ತೀನಿ. ಯಾವ ದೆವ್ವ ಆಗಿ ಬರಬಾರ್ದು, ಪೀಡೆ ಆಗಿ ಬರಬಾರ್ದು, ಪಿಶಾಚಿಯಾಗಿ ಬರಬಾರ್ದು. ಹ್ಞೂ, ದೆವ್ವ ಪೀಡೆ ಪಿಶಾಚಿ ಆತ ನಡೆದಂಗೆ ಒಂದು ಯಂತ್ರ ಮಾಡಿಸ್ಕೆ ಬರ್ತೀನಿ ನಾನು. ಹ್ಞೂ, ನನಗೆ ಒಳ್ಳೆ ಬಲವಾದ ದೇವ್ರೈತೆ, ದೇವ್ರ ತೆಗೆಯಲ್ಲ, ದೇವಪ್ಪವ ನಡೆಯಲ್ಲ. ನಾನು ಎಲ್ಲ ಮಾಡಿಸ್ತೀನಿ, ಗೊತ್ತೈತಿ. ನಾನು ಏನು ಮಾಡ್ಬೇಕಂಬುದು ಗೊತ್ತೈತಿ. ಒಳ್ಳೆ ದೇವ್ರ ತಕ್ಕ ಹೋಗ್ತೀನಿ, ದೇವ್ರ ತಕ್ಕೋಗಿ ನನ್ನ ಹತ್ರಕ್ಕೆ ಯಾವ ಪೀಡೆ ಪಿಶಾಚಿ ಬರಬಾರ್ದು ಹಂಗೆ ಮಾಡ್ತೀನಿ. ಅವ್ರ ಅಮ್ಮನೇ ಕಾಟ ಕೊಡ್ತಾ ಇದ್ದಾಳೆ ಎಂಬುದು ನನಗೆ ಚಂದಾಗಿ ಗೊತ್ತೈತಿ. ಅವಳು ಯಾತಕ್ಕೆ ಕಾಟ ಕೊಡ್ತಾಳೆ, ಈ ತಿಂಗ್ ಕಾಟ ಕೊಡ್ದಿಲ್ದಾಳು. ಸುಮ್ಮನೆ ಯಾತಕ್ಕೆ ಮಾತಾಡ್ತೀಯ ಚೌಡಮ್ಮ, ಅವಳೆಲ್ಲ ಹೋಗಿರೋಳ ಬಗ್ಗೆ. ಯಾಕಂಗೆ ಮಾತಾಡ್ತೀಯ? ಅಯ್ಯೋ, ಏನು ಇಲ್ದಲೇನೆ ಹಂಗೆ ಆಗಲ್ಲ ಕಣ್ರುಕ್ಕಮ್ಮ, ಸುಮ್ಮನಿರು. ಏನೋ ಒಂದು ಇದ್ರೇನೆ ಹಿಂಗೆ ಆಗೋದು, ಏನು ಇಲ್ದಲೇನೆ ಸುಮ್ಮನೆ ಹಿಂಗೆಲ್ಲ ಆಗಲ್ಲ. ಏನು ಇಲ್ದಲೇನೆ ಹಿಂಗೆಲ್ಲ ಆಗೋದೇ ಇಲ್ಲ ಬಿಡು, ಹೇಳ್ತಾ ಇದ್ದೀನಲ್ಲ, ಏನು ಇಲ್ದಲೆ ಏನೂ ಆಗಲ್ಲ. ಇವತ್ತು ಎಷ್ಟು ಕಷ್ಟ ಐತೆ ಎಂಬುದು ನನಗೆ ಗೊತ್ತೈತೆ ಅಲ್ಲ. ನಾನು ಇವತ್ತು ಎಷ್ಟು ಕಷ್ಟಪಟ್ಟು ಇವ್ರನ್ನ ಸಾಕಿದ್ದೀನಿ ಎಂಬುದು ನನಗೆಲ್ಲ ಗೊತ್ತೈತೆ. ಈ ಸಿಮ್ ಬರ್ದಿಲ್ತಾಳೆ ಇವಾಗ ನನಗೆ ಎಷ್ಟು ಕಾಟ ಕೊಡ್ತಾ ಇದ್ದಾಳೆ ಗೊತ್ತಲ್ಲ. ಲೋಡಿ ಮುಂಡೆ ಬಂದು ರಾತ್ರಿ ಎಲ್ಲ ಮನೆಗೆ ಮಕ್ ಬಿಡ್ತಿಲ್ಲ, ರಾತ್ರಿ ಎಲ್ಲ ಒಯ್ಯೋದು ಹಂಗೆಲ್ಲ ಮಾಡ್ತಾ ಇದ್ದಾಳೆ. ಹಂಗೆಲ್ಲ ಮಾಡ್ತಾ ಇದ್ದಾಳೆ. ನನಗೆ ಯಾತಪ್ಪ ಯಾತಪ್ಪ ಅಂತೇಳಿ ಎಷ್ಟು ದಿವಸ ಎಷ್ಟು ಹೆದ್ರಿಕೊಂಡಿದ್ದೀನಿ ಗೊತ್ತೇ, 2-3 ದಿನ ನೀವು ಆದಿಂದ ಕಣ್ಣಿಗೆ ನಿದ್ದೆ ಮಾಡಿಲ್ಲ, ಉಂಬ ಉಂಡಿಲ್ಲ ನಾನು. ಅಷ್ಟೇ ಏನಿಸ್ತಾ ಇದ್ದಾಳೆ ಅವ್ರ ಅಮ್ಮಯ್ಯ ಅವ್ರ ಮಕ್ಕಳು ನೋಡ್ಕೊಂಡಿದ್ಕೆ. ನಾನು ಸರಿಯಾಗಿ ಒಂದೊಂದು ಯಂತ್ರ ಮಾಡಿಸ್ಕೊಬತ್ತೀನಿ ನೋಡು. ಅವಳೇನೆ ನಾಶವಾಗಬೇಕಂತದ್ದು ಮಾಡಿಸ್ತೀನಿ.
ಸುಮ್ಮನೆ ಹೋಗು, ಅದೇನು ಮಾಡ್ತೀಯ ಮಾಡೋಗೆ. ಇಲ್ಲೇನು ಹೇಳ್ತಾ ಇದೆಯಾ, ಅದೇನು ಮಾಡ್ತೀಯ, ಅದೇನು ಮಾಡ್ಬೇಕು ಅಂತ ಇದೆಯಾ ಅದನ್ನು ಮಾಡೋಗು. ಇಲ್ಲಿ ಬೊಗಳು ಬೇಡ ನೀನು. ಸರಿನಾ? ನೀನು ಏನು ಮಾಡ್ಬೇಕು ಅಂತ ಇದೆಯಾ ಅದನ್ನು ಮಾಡೋಗಿ ಹೋಗು. ಸುಮ್ಮನೆ ಆಚೆಗೆ ಹೋದ್ರೆ ಸರಿ.
ಬಸಣ್ಣಯ್ಯ ಸೂಪರ್, ಒಳ್ಳೆ ಕೆಲಸ ಮಾಡಿದೆ, <laughs> ಒಳ್ಳೆ ಕೆಲಸ, <laughs> ಒಳ್ಳೇದು ಮಾಡಿದೆ ಬಸಣ್ಣಯ್ಯ, ಒಳ್ಳೇದು ಮಾಡಿದೆ.
ಮತ್ತು ಎಷ್ಟು ಮಾತಾಡ್ತಾಳಮ್ಮ, ಹೋಗ್ಬೇಡ ಬಾರಿ, ಎದ್ದು ಹೊರಕ್ಕೆ ಬಾರಿ ಅಂದರೆ ಅಲ್ಲೇನೆ ಲೊಂಬಡಿ ವಾದ ಮಾಡ್ಕೊಂಡು ಕೂತ್ಕೊಂಡ್ಲು. ಅದಕ್ಕೆ ಕಾಲು ಹಿಡ್ಕೊಂಡು ಹೊರಗೆ ದರ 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 ಎಳ್ಕೊಂಬಂದಿದ್ದೀನಿ. ಇವಾಗ ಬುದ್ಧಿ ಬಂದೈತಿ. ಕಾಲು ಹಿಡ್ಕೊಂಡು ಹೊರಕ್ಕೆ ಎಳ್ಕೊಂಬಂದಾಗ ಲಂಬಡಿಗೆ ಬುದ್ಧಿ ಬೇಡವಿ ಇವಳಿಗೆ ಒಂದು ಈಟ ನಾನು ಲೌಡಿ ಮುಂಡೆ. ಅಂತ ಯಾವ ಥರ ಆಡಿದೆ ಯಾರು ಸುಮ್ಮನೆ ಇರ್ತಾರಮ್ಮ, ಯಾವನ ಸುಮ್ಕಿರಲ್ಲ. ಚೆನ್ನಾಗಿರ್ತೀನಿ ಅಂತ ಒಂದು ಮಾತು, ಆಮೇಲೆ ಒಂದು ಮಾತು, ಆಮೇಲೆ ಒಂಥರ. ಏಯ್ ಲೌಡಿ, ನಾನೇನೇ ನೀನು ಸುಮ್ಮನಿರ ಅಂತಾನಲ್ಲ, ಇಲ್ಲಡೋ ನಾನು ಇಲ್ಲಡೋ, ನಾನು ಮನ್ಸು ಮಾಡಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ನನಗೆ ಇಷ್ಟು ದಿನ ಗೊತ್ತಿಲ್ಲ ನಿಂಗೆ ತಿಂತ ಇಂಥ ಕೆಟ್ಟ ಬುದ್ಧಿ ಐತಿ, ಇಂಥ ದರಿದ್ರ ಬುದ್ಧಿ ಐತಿ ಅನ್ನೋದು ಗೊತ್ತಿರಲಿಲ್ಲ. ನಾನು ಮುಂದಾಗಲೇ ನಾನು ತಿಳ್ಕೊಂಡಿದ್ರೆ ಅದೇನಾದ್ರ ಕಥೆನೇ ಬೇರೆ ಆಗಿತ್ತು.
ಹೇಳು. ಅದ್ರ ಕತೆನೇ ಬೇರೆ ಅಂತ, ಅಂಥದ್ದೇನು ಮಾಡಿಲ್ಲ ನಾನು. ನನ್ನ ಅನ್ಸಿದ್ಯಾ ನೀನು ಉದ್ಧಾರ ಆಗಲ್ಲ ನೋಡು. ಅವಳು ನೋಡಿ ಕಿಸಿಯೋದು ಅಲ್ಲಿ ಕಿಸಿತಾಳೆ ಅಲ್ಲ. ಇಲ್ಲೊಂದೆಲ್ಲ ಹೇಳ್ಕೊಟ್ಟು ನನ್ನ ಗಂಡಿಗೆ ಬೆಸಣ್ ಮಾಮ ಬೆಸಣ್ ಮಾಮ ಅಂತ ಅಂದ್ಕೊಂಡು. ಥೂ, ನಿನ್ಗೇನು ಮಾಡಕ್ಕೆ ಬದುಕಿಲ್ಲ, ಬರೀ ಕಂಡರ್ ಮನೆ ವಿಸಿಗೆ ತಲೆ ಹಾಕ್ತೀಯಲ್ಲ, ನಿನ್ನ ಮನೆ ನೀನು ನೋಡ್ಕೊಂಬಕ್ಕಾಗಲ್ವೇನಿ? ಏ ಸುಮ್ಮನೆ ಹೋಗಿ ಏನು ಮಾತಾಡ್ತೀಯ? ನೀನು ಮಾಡಿರೋದು ಎಲ್ಲರಿಗೂ ಗೊತ್ತೈತೆ ಊರಿಗೆಲ್ಲನ. ನೀನೆಂತ ಕಟ್ಕೊ ಮನ್ಸಿರೋಳು ಅಂಬೋದು ಗೊತ್ತೈತೆ. ಆ ಹುಡುಗರ್ನ ಎಷ್ಟು ಅನಿಸ್ತಾ ಇದೆಯಾ ಅಂಬೋದು ಎಲ್ಲರಿಗೂ ಗೊತ್ತೈತೆ. ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಾಗ ಮಾಡಿದ್ನಲ್ಲ, ಅದಕ್ಕೆ ನನ್ನ ಮೇಲೆ ಸಿಟ್ಟು ಮಾತಾಡ್ತೀಯ, ಮಾತಾಡು. ನಿನ್ನಂತವಳಿಗೆಲ್ಲ ನಾನು ಬುದ್ಧಿ ಕಲಿಸ್ಬೇಕಂತಲೇ ಬಂದೆ. ನಾನಂತೀಗ ಯಾರಿಗಾನ ಅನ್ಯಾಯ ಆಗ್ತೈತೆ ಅಂದ್ರೆ ನಾನು ನೋಡ್ಕೊಂಡು ಸುಮ್ಮನಿರ ಅಂತಾಳಲ್ಲ. ನಾನು ಅಷ್ಟೇ, ನಮ್ಮ ಅಜ್ಜಿನೂ ಅಷ್ಟೇ. ನಮ್ಮ ಅಜ್ಜಿ ಇನ್ನೂ ನೀನು ನೋಡಿಲ್ಲ. ನಮ್ಮ ಲಸ್ಮಜ್ಜಿ ಬಂದರೆ ನೀನು ಆ ಅಜ್ಜಿ ನೀನು ನೋಡ್ಬೇಕು ನೀನು. ನಾನು ನಾವೆಲ್ಲರೂ ಯಾರಿಗೂ ಅನ್ಯಾಯ ಆಗಕ್ಕೆ ಬಿಡಲ್ಲ, ಮೋಸ ಆಗಕ್ಕೆ ಬಿಡೋದಿಲ್ಲ.
ನಿಮ್ಮ ಅಜ್ಜಿನ ಯಾಕೆ ನೋಡಣಿ ನಾನು? ಹೋಗಿ ನಿನ್ನ ಮನೆದೇ ನೋಡ್ಕೆ, ನಿಂದೆ ಮಸ್ತಾಗೈತೆ. ಹ್ಞೂ, ಇಲ್ಲಿ ಬಂದವಳೆ ನಿನ್ನ ಗಂಡನ್ನ ಫಸ್ಟ್ ನ್ಯಾವಾಗ ಇಕ್ಕೆ ಹೋಗಿ. ಏ, ನನ್ನ ಗಂಡನೂ ನ್ಯಾವಾಗಿದ್ದಾನೆ, ನಮ್ಮ ಅತ್ತೆನೂ ನ್ಯಾವ ಐತೆ, ಎಲ್ಲರೂ ಚೆನ್ನಾಗಿದ್ದಾರೆ ನಮ್ಮ ಮನೆಗೆ. ನೀನೇನು ಹೇಳೋದು? ನೀನು ಹೇಳೋದು ಕೇಳೋಂಥದ್ದೇನಿಲ್ಲ. ನಾನು ಕಿಸಿತಾಳಲ್ಲ. ಹ್ಞೂ, ಮನ ಮರ್ಯಾದಿಲ್ದಾಳೆ, ಕಿಸಿಯೋದು ನೋಡವಳು, ಕಿಸಿತಾಳೆ.
ಆ ಹುಡುಗಿನ ಯಾಕೆ ಅಂತೀಯ? ಅದು ಸರಿಯಾಗೈತೆ. ಆ ಹುಡುಗಿನ ನಂದಿದೀಯ ಅಂದ್ರೆ ಸರಿಯಾಗೋದಿಲ್ಲ. ಹ್ಞೂ, ಮಾಕು ಹೊಡೆದು ಬಿಡ್ತೀನಿ.
ಸುಮ್ಕಿರು, ಅವ್ರನ್ನ ಯಾಕೆ ಅಂತೀಯ? ಒಳ್ಳೇದು ಮಾಡ್ತಾರೆ ಬೇಡತ್ತ, ಹೋದ್ರು ಹೋಗ್ಲಿ, ಸುಮ್ಕಿರು. ಹ್ಞೂ, ಇವಾಗ ಯಾಕೆ ಸುಮ್ಮನೆ ನೀನು ಇವಾಗ ಸುಮ್ಮನೆ ಹೋಗಿ ನಿಮ್ಮ ಅಣ್ಣವ್ರಿಗೆ ಹೋಗಿ ಅಂತಿದ್ದಲ್ಲ, ನನಗೆ ಗೊತ್ತೈತೆ ಎಲ್ಲಿಗೆ ಹೋಗ್ಬೇಕು ಅಂಬದವ್ರು ಕಮ್ಮ ಯಾವಳೇನು ಹೇಳ್ಬೇಡ್ರಿ ಕಣ್ರಿ. ಎಲ್ಲ ಅವಳು ಅಷ್ಟೇ. ಈ ಕೇರೆಗಳರು ನೀವು ದುಡ್ಡು ಕಾಸು ಯಾರು ತಾಗಿರುತ್ತೋ ಅವ್ರ ಕಡೆಗೆ ಮಾತಾಡ್ತೀರಾ ಕಣಿ, ಅವ್ರ ಕಡೆಗೆ ಮಾತಾಡ್ತೀರಾ ನೀವು ಹೆಂಗಸರು ಎಲ್ಲರೂ ಅಂತಾರೇನಿ. ಹ್ಞೂ, ನಾನು ನಾಳೆ ನೋಡಿದ್ದೀನಿ ನಿಮ್ಮನ್ನೆಲ್ಲನ. ಈ ದುಡ್ಡು ಕಾಸು ಇರೋರ್ಗೆ ಒಡವೆ ಪಡವೆ ಮಾಡಿಸ್ಕೊಂಡವ್ರಿಗೆ ಮನೆಯಾಗೆಲ್ಲ ಇಟ್ಕೊಂಡಿರೋ ಅಂಥವ್ರಿಗೆ ಎಷ್ಟು ಬೆಲೆ ಗೌರವ ಕೊಡ್ತೀರಾ ಅಂತ. ಹ್ಞೂ, ಅವ್ರಿಗೊಂಥರ ಇವ್ರಿಗೊಂಥರ. ಅಬ್ಬಾ ಅಬ್ಬಾ, ಅವ್ರನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿರೋದೊಂದು ಎರಡು ದಿನ, ಇವ್ರನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿರೋದೊಂದು ಎರಡು ದಿನ. ಬಲ್ತಾರ ತಿಗಡಿ ಬುದ್ಧಿ ಕಣೆ ಕೆರೆಗಳು ಹೆಂಗಸರು. ನಾನು ನಾಳೇನೆ ನೋಡಿದ್ದೀನಿ.
ಇದೇ ಸುಮ್ಮನೆ ಮಾತಾಡ್ಬೇಡ, ಬ್ಯಾಗ್ ತಗೊಂಡು ಹಸಿಗೆ ಹೋಗು ಅಂತ ಹೇಳ್ತಿರೋದು. ಹೋಗಮ್ಮ, ನಿಮ್ಮ ಅಮ್ಮನ ಜೊತೆಗೆ ಹೋಗಿ ನೀನು.
ಹೋಗ್ತೀನಿ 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 ಹೇಳಿ. ನನ್ನ ಮಗಳನ್ನೇ ನಾನೇನು ಬಿಟ್ಟೋಗಲ್ಲ. ಹ್ಞೂ, ನಿನ್ ತಕ್ಕ ಬಿಟ್ಟೋದ್ರ ಆತಲ್ಲ. ಈಗ ದರಿದ್ರ ತಕ್ಕಿ ಇವ್ರ ಬುದ್ಧಿನೇ ಕಲಿತೈತಿ. ಥೂ, ಯಾರನ್ನ ಕಂದರು ಎಂಥ ಬುದ್ಧಿ ಕಲ್ಸಿದ್ರ ಅಂತಾರೆ. ಇವು ಒಳ್ಳೆವಲ್ಲ ನೋಡಿ, ಮುಂದೆ ಏನಾಗ್ತವೆ ಅಂತ. ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸಿ ನಾನು ಒಳ್ಳೆ ಜೀವನ ಸೃಷ್ಟಿ ಮಾಡೋದು ನನಗೆ ಗೊತ್ತೈತಿ. ಹ್ಞೂ, ಇವರಿಬ್ರು ಹಾಳಾಗಿ ಹೋಗ್ಲಿ. ಹ್ಞೂ, ಹೋಗ್ತೀನಿ ಬಾ. ಏನು ಹೋಗೋಕ್ಕಾಗಲ್ಲ ಅನ್ಕೊಂಡಿದ್ಯಾ? ಹೋಗ್ತೀನಿ. ಹ್ಞೂ, ಹೋಗ್ತೀನಿ ಕಣಪ್ಪ, ಹೋಗ್ತೀನಿ. ಅಲ್ಲ, ದರ ದರ ಕಾಲು ಹಿಡ್ಕೊಂಬಂದು ಹೊರಗೆ ಬ್ಯಾಗ್ ತೆಗ್ದಾಕ್ತಿಯಲ್ಲ, ಎಷ್ಟು ಇರಬೇಡ ನಿನಗೆ. ಹೋಗ್ತೀನಿ ಹೇಳಿ. ನಾನು ಹೋದ್ಮೇಲೆ ಗೊತ್ತಾಗುತ್ತೆ ನಿನಗೆ ನನ್ನ ಬೆಲೆ ಏನು ಅಂತ.
ಮತ್ತೆ ಹೇಳಿಲ್ವೇನೆ ನಾನು ಹೋಗು ನೀನು ಅಂತ ಹೇಳಿ? ನಾನೇ ನಿನ್ನ ಅಳ್ತಾ ಕುತ್ಕೊಂಡಿದ್ದೆ ಇರಮ್ಮ ಅಂತ. ನೀನಾಗಿ ನೀನು ಹೋದಾಳು ಸುಮ್ಮನೆ ನಾಟಕ ಮಾಡ್ಕೊಂಡು ಊರಿಗೆ ಹೋಗಳಂಗೆ ಹೋಗಿ ಬ್ಯಾಗ್ ತಗೊಂಡು ಅದನ್ನ ಅಲ್ಲಿ ಇಲ್ಲಿ ಸುತ್ತಾರ್ಕೊಂಡು ಬ್ಯಾಗ ಬಂದಿದ್ಯಾ ಅಂಬದು ಚೆನ್ನಾಗಿ ಗೊತ್ತೈತಿ. ಊರಿಗೆ ಹೋಗ್ತೀನಿ ಅಂತ ಹೇಳಿ ಸುಮ್ಮನೆ ಇದು ಮಾಡ್ದಲ್ಲ ನೀನು, ಎಲ್ಲ ಗೊತ್ತೈತೆ ನನಗೆ. ಹ್ಞೂ, ಎಲ್ಲ ಗೊತ್ತಿರತ್ತೆ ನಾನು ಹೇಳ್ತಾ ಇರೋದು. ಹ್ಞೂ, ಇಲ್ಲಾಂದರೆ ನಾನೇನೇನು ಸುಮ್ಮ ಸುಮ್ಮನೆ ಹೇಳ್ತಿರ್ಲಿಲ್ಲ. ನಡಿ ಆಸಿಕೆ, ನಡಿ ಆಸಿಕೆ. ಓ, ನೀನು ಎಷ್ಟು ನಾಟಕ ಮಾಡ್ತೀಯ ಅಂಬೋದು ಗೊತ್ತೈತೆ ನನಗೆ. ಫುಲ್ ನಾಟಕಗಾರ.
ನಾಟಕಾರ ನಾನಲ್ಲ.
ಬಿಡೆ, ನನಗೆ ಗೊತ್ತೈತಿ. ಹ್ಞೂ, ನೀನು ಅಂತಳ ಸುಮ್ಮನೆ ಹೋಗಿ ಆಸಿಕೆ, ನಡಿ ಆಸಿಕೆ.
ನೋಡಿದ್ರಲ್ಲ ವೀಕ್ಷಕರ, ಅಂತೂ ಇಂತೂ ನಮ್ಮ ಬಸಣ್ಣ ಮಾಮ ಚೌಡಮ್ಮನ ಮನೆಯಿಂದ ಹಸಿಗೆ ಹಾಕ್ಬಿಡ್ತು. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತಿ ಮನೆಯಿಂದ ಹಸಿಗೆ ಹಾಕಿರೋದಕ್ಕೆ. ಹ್ಞೂ, ಇನ್ಮೇಲೆ ಇರೋದು ಅವಳಿಗೆ. ಹ್ಞೂ, ಈಗ ಅವಳಿಗೆ ಹೋಗೋಕ್ಕಾಗಲ್ಲ, ಬಿಡೋಕ್ಕಾಗ್ತಿಲ್ಲ. ಅದಕ್ಕೆ ಹಂಗೆ ಆಡ್ತಾ ಇದ್ದಾಳೆ, ದರ ದರ ಕಾಲು ಹಿಡ್ಕೊಂಡು ಎಳ್ಕೊಂಬಂತು. ಇನ್ನೊಂದು ಅವಳಿಗೆ ಚೆನ್ನಾಗಿ ಅನುಭವಿಸ್ಬೇಕು. ಹ್ಞೂ, ಭಾಳ ಹುಡುಗರ ಮೇಲೆ ಸೇಡಿಕೊಂಡವಳೆ, ಸಿಟ್ಟಿಕೊಂಡವಳೆ. ಆ ಹುಡುಗನ ಮೇಲಂತೂ ನೀವು ಗಂಡು ಹುಡುಗ ಅಂತ ಆ ಹುಡುಗನ ಮೇಲೆ ಸಿಟ್ಟು ಅಂದರೆ ಸಿಟ್ಟು. ಹ್ಞೂ, ಅಯ್ಯಪ್ಪ, ಹೆಂಗನ ಹುಡುಗಿ ನೋಡ್ಕೊಂಬದಕ್ಕೆ ಸರಿ ಆಯಿತು. ಹ್ಞೂ, ಅಯ್ಯಪ್ಪ, ಇಲ್ಲಾಂದರೆ ಗಗನ ನೋಡ್ಕೊಂಬಿಲ್ಲ ಅಂದ್ರೆ ಏನು ಪಾಡ ಹೇಳ್ರಿ. ಹಾಂ, ಹೇಳೋದಕ್ಕೆ ಏನು ಬೇಕಾದ್ರೂ ಮಾಡೋಣ. ಹೆಂಗೆ ಅಕ್ಕಪಕ್ಕ ತಗೊಳ್ಳೋರು ಆ ಹುಡುಗಿ ಅವರಪ್ಪ ಎಲ್ಲ ನೋಡ್ಕೊಂಬದಕ್ಕೆ ಸ್ವಲ್ಪ ಪರವಾಗಿಲ್ಲ, ಹೆಂಗೆ ಚೆನ್ನಾಗಿ ಆಗ್ಬಿಟ್ಟ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.